ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಗಂಗಸಂದ್ರ ರಾಜು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ.
ಕುಡ್ದಿದ್ದೀನಿ ನಾನು, ಇಲ್ಲ ಅಂತಲ್ಲ, ರೆಡ್ ಬುಲ್ ಕುಡ್ದಿದ್ದೀನಿ. ಗಾಡಿ ಕೀ ತಗೊಂಡು ಹೋಗ್ಯಾರೆ.
ಗಾಡಿನ ಕಿತ್ಕೊಂಡು ಹೋದ್ರು.
ಗಾಡಿನ.
ನಿಮ್ಮ ಎಲ್ಲರಿಗೂ ನಮಸ್ಕಾರ. ಯಾವುದೇ ಎನರ್ಜಿ ಡ್ರಿಂಕ್ಸ್ ಬೇಕರಿಗಳಲ್ಲಿ, ಟೀ ಸ್ಟಾಲ್ಗಳಲ್ಲಿ, ಅಂಗಡಿ ಮಳಿಗೆಗಳಲ್ಲಿ ಕುಡಿಯುವ ಮುನ್ನ ಈ ವಿಡಿಯೋ ನೋಡಿದ ತದನಂತರ ಕುಡಿಯಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ವಾಹನ ಸವಾರರು ತಪ್ಪದೇ ಈ ವಿಡಿಯೋವನ್ನು ನೋಡಬೇಕಾಗಿ ಮನವಿ ಮಾಡಿಕೊಳ್ಳುತ್ತೇವೆ. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಇಲ್ಲವಾದರೆ ಸಂಚಾರಿ ಪೊಲೀಸ್ ಠಾಣೆಗೆ ದಂಡ ಕಟ್ಟಬೇಕಾಗುತ್ತದೆ. ಸಮಯ ಚೆನ್ನಾಗಿದ್ದೀರಾ? ಸಿಗ್ತಾ ಗಂಗಸಂದ್ರ ರಾಜು. ಆಯ್ತು, ಇವರು ಡ್ರಿಂಕ್ಸ್ ಮಾಡಲ್ಲ. ನಮ್ಮಣ್ಣ ಅವರು ಬೇಕ್ರಿಲಿ ರೆಡ್ ಬುಲ್ ಬಂದಿದೆಯಲ್ಲ, ಇದು ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೆ.
ರೆಡ್ ಬುಲ್ ಬರ್ತೈತೆ.
THS ಅಲ್ಲಿ ಬ್ಲಡ್ ತಗೊಳ್ತೀನಿ ಅಂತಂದ್ರು, ಅಲ್ಲಾಗಲ್ಲ, ಬೇಕಾದ್ರೆ ರೆಡ್ ಬುಲ್ ಈಗಲೇ ತಗೊಂಡ್ಬರ್ತೀನಿ ಬೇಕ್ರಿ. ಅಲ್ಲ, ಇರೋದು ಸತ್ಯ ಹೇಳ್ಬೋದು. ಯಾವ್ದಲ್ಲ ಇದು? ಯಾವ್ದು ಸಾಕಿರೋ ನಾಯಿ? ತಡ್ರಿ, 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 ತಡ್ರಿ. ನೋಡಿ, ಪೊಲೀಸ್ ಸ್ಟೇಷನ್ ಮುಂಭಾಗನೇ ನಾಯಿ ಬಾಯಿ ಕಾಲ್ ಹಾಕಿದೆ.
ಬಿಡದೆ ಬರ್ತದ.
ಹಾ?
ಬಾಯಿ ಹಾಕದ್ ಬಾಯ್ಕ.
ಅದೇ ಹತ್ತು ಹಟ್ಟಿ ಹಟ್ಟಿ ಸರ್, ಹಾಸ್ಪಿಟ್ಲ್ ಮುಂದೆ ಈ ಥರ ಈಗ ನಾವು ಕೇಳಕ್ ಬಂದ್ರೆ ಬಾಯಿ ಹಾಕಿ ಕಡ್ದೈತಲ್ಲ, ಏನ್ ಮಾಡೋಣ?
ಹಾಕದ್ ಬಾಯಿ.
ನೋಡಪ್ಪ. ಅದೇನತ್ತ ಅಟ್ಟ ಡಾಕ್ಟ್ರೆ ಅದನ್ನು ಸತ್ಯವಾಗಿ ಹೇಳ್ತೀವಿ, ಬೇಕರಿ ತಗೊಂಬಂದಿರೋದು ಗೌರ್ಮೆಂಟ್ ಹಾಸ್ಪಿಟಲ್.
ಪಾಪ ಬಿಡಿ ಅಲ್ಲಿ.
ಏನ್ ಸರ್, ನಾಯಿ ಬಾಗ್ಲಾಗೆ ಕಾಲ ಹಾಕ್ಬಿಟ್ಟು.
ಯಾರಿಗೆ?
ನನಗೆ.
ನೋಡಿ.
ಇಲ್ಲಿ ಒಳಗೆ ಬರೋ ತಕ್ಕ ಬರೋ
ಅದೇ ಎಲ್ಲಿಂದ ಬರ್ತದ?
ಸ್ಟೇಷನ್ ಮುಂದೆನೆ ಈ ತರ ಮಾಡಿದ್ರೆ ನೋಡಿ ಸರ್, ನೋಡಿ.
ನಿನ್ಗೆ ಹೇಳ್ದೆ ತಾನೇ? ಇನ್ನೊಂದ್ ತಗೋ. ಬೈ, ಕುಡ್ದಿಲ್ಲ ಅಂತ ಹೇಳ್ತಿಯಲ್ಲ, ಸುಮ್ಮನೆ ಬರುತ್ತೆ ಇದ್ರಲ್ಲಿ. ಆ ಮಿಷನ್ ಅಲ್ಲ, ಸುಳ್ಳು. ಆಯ್ತು ಆಯ್ತು, ಇದ್ರಲ್ಲೂ ಸುಳ್ಳು ಬರ್ತಾ?
ರೆಡ್ ಬುಲ್ ತಗೊಂಬಂದ್ರೆ ಬೇಕರಿ ಕೊಡ್ತಿರೋದು.
ನನಗ್ ಗೊತ್ತಿಲ್ಲ, ಇದು ಫೋಟೋ ಬಂದಿದೆ ಇವಾಗ. ನೀನ್ ಕರ್ಕೊಂಬಂದಿದ್ದು ಒಳ್ಳೇದಾಯ್ತು, ವೆರಿ ಗುಡ್, ಅದ್ರಲ್ಲೇನಿಲ್ಲ, ಒಳ್ಳೇದಾಯ್ತು. ಇದನ್ನೇ ಹಾಕು ಫೋಟೋ, ಸರಿನೇನಪ್ಪ?
ಆಯ್ತು.
ಹ್ಞೂ, ಮತ್ತೆ?
ಈಗ ನಾವು ಅದೆಂತ ಬೇಕರಿ ಕುಡ್ದು ಬಂದಿರೋದು ಕಣಕ್ಕ, ಅದಕ್ಕೆ ರಿಪೋರ್ಟ್ ಬರ್ತಾ ಇಸ್ಕೊಂಡಾಕ.
ನನಗ್ ಗೊತ್ತಿಲ್ಲ.
ಅದನ್ನೇನ್ ಮಾಡ.
ಅಡ್ರೆಸ್ ಬರ್ಕೊಂಡಿದ್ರ ಅಲ್ಲೇ ಸೈನ್ ಹಾಕು. ಬರಪ್ಪ, ಸೈನ್ ಹಾಕ್ಬ. ರೆಡ್ ಬುಲ್ ಕುಡ್ದಾನೋ ಏನ್ ಕುಡ್ದಾನೋ ಗೊತ್ತಿಲ್ಲ.
ಮಾಡ್ತೀವಿ ಎಣ್ಣೆ ಕುಡಿಯೋದ.
ಒಟ್ನಾಗ ಏನು ಕುಡ್ದಿರೋದಕ್ಕೆ ಕೇಸ್ ಬಂತು. ನಾನು ಆವಾಗಲೇ ಕರ್ಕೊಂಬತ್ತಿದ್ದೆ, ನೀವೆಲ್ಲ ಇದ್ದಿದ್ದಕ್ಕೆ ನಾನೇ ಸುಮ್ಮನೆ ಬಂದೆ.
ಈಗ ನಮ್ದು ಓದ್ತೀವಿ, ಅದನ್ನ ಕುಡ್ದ್ಬಿಡ್ಬೇಕಾದ್ರೆ ಬೇಕ್ರಿ ಹತ್ರನೇ ಎತ್ ಮಾಡಿದೀವಿ. ಅದನ್ನ ಎಲ್ಲಿ ಕುಡ್ದವ್ ನಾವು ಬೇಕ್ರಿ ತಗೊಂಡ್ರೆ ಸರ್, CC camera ಇದೆ, ಅವ್ನು ತಗೊಂಡ್ ಕುಡ್ದಿರೋದು ಬಾಟ್ಲಲ್ಲಿ ಇಟ್ಟಿರೋದಕ್ಕ.
ನೀನು ನೋಡಪ್ಪ ಎಲ್ಲನ ಕುಡ್ಕೊಂಡು.
ನಾಯಿ ಬೇರೆ ಕಡ್ಸ್ಕೊಂಡಿದ್ದಾಯ್ತು ಮೇಡಮ್ ಇಲ್ಲಿ ಇವತ್ತು.
ಯಾರು
ನಾಯಿ ಕಡ್ದ್ಬಿಡ್ತು.
ಅಯ್ಯೋ ನೋಡಿ ನಾಯಿ ಫಸ್ಟು.
ಸರ್ ಬನ್ನಿ ಸರ್, ಒಂದು ನಿಮಿಷ. ಇಲ್ಲಿ ಒಂದು DD ಓದಿಸಿದ್ವಿ.
ಮೇಡಮ್
ಹಾ
ಆಯ್ತು ಆಯ್ತು.
ಏ ಬಾಪ ಇಲ್ಲಿ ಸೈನ್ ಹಾಕ್ ಬಾ.
ಈಗಲೇ 5 ನಿಮಿಷ
ಅಲ್ಲ, ಹಾಕ್ಬೇಕಾ ಸೈನ್ ಹಾಕ್ಬೇಕಾ ಕೃಷ್ಣಪ್ರೆ?
ಸೈನ್ ಹಾಕ್ಲಿಲ್ಲ ಅಂದ್ರೆ ರೆಫ್ಯೂಸ್ ಅಂತ ಬರಿತೀವಿ ನಾವು ಅದ್ರೊಳಗೆ,
ಮೇಡಮ್
ಗೊತ್ತಾಯ್ತು.
ನಾವೇನು ಮಾಡಕ್ಕಾಗಲ್ಲ.
ಹೆಸರೇ ಅಣ್ಣ ಕೊಡ್ತಿರೋದು?
ಕುಡ್ದೇ ಇಲ್ಲ ಸರ್ ಅವನು.
ಏ ಅದ್ರಲ್ಲಿ ಅಡ್ರೆಸ್ ಐತಲ್ಲ, ಬಿಡು.
ಯಾರು ಮೇಡಮ್?
ಇಲ್ಲ, ಅಲ್ಲೆಲ್ಲ ಹೊರಗಡೆ ಅವ್ರೆ ಅವರು
ನರಸಿಂಹಮೂರ್ತಿನ ಏನು?
ಹೌದೌದು,
ಹಾ ನರಸಿಂಹಮೂರ್ತಿ.
ಗೊತ್ತಿಲ್ಲ.
ಗಂಗಸಂದ್ರ.
ಹ್ಮ್ ಅಲ್ಲೇ ಐತೆ ಅಡ್ರೆಸ್, ಬರ್ಕೊಳಪ್ಪ.
ಅವ್ರದ್ದು ಅದು ರೆಡ್ ಬುಲ್ ಕುಡ್ದಿರೋದು.
ಮೇಡಮ್ ಎಷ್ಟು ಪರ್ಸೆಂಟ್ ಬರಬೇಕು? ಕುಡ್ದಿಲ್ಲ ಅನ್ನೋಕ್ಕೆ ಎಷ್ಟು ಪರ್ಸೆಂಟ್ ಇರಬೇಕು?
ಇಲ್ಲೂ ಅದೇ ಅಷ್ಟೇ ಬರ್ತೈತೆ, ಇಲ್ಲೂ ಅಷ್ಟೇ ಬರ್ತೈತೆ.
30ರೊಳಗೆ ಬಂದ್ರೆ ನಾವು ಬಿಟ್ಟು ಕಳಿಸ್ತೀವಿ.
ಈಗ 36 ಬಂದಿದೆಯಾ?
ಈಗ 36. ಇವಾಗ ನೀವು ಕರ್ಕೊಂಬಂದಿದ್ದು ಒಳ್ಳೇದಾಯ್ತು. ನಾನು ಕುಡ್ದೇ ಇಲ್ಲ ಕುಡ್ದೇ ಇಲ್ಲ ಅಂತನಲ್ವಾ.
35977, 35977.
ಇವಾಗ ಫೋಟೋ ವಿತ್ ಫೋಟೋ ಬಂದೈತೆ ನೋಡ್ದ?
ಅವ್ನು ನೋಡಿದೆ.
ಅವನ್ ಫೋಟೋ ವಿತ್ ಫೋಟೋನೇ ಬಂದೈತೆ.
ಈಗ ಇನ್ನೊಂದ್ಸರಿ ಊತಿದ್ರ
ಈಗ ಬಂತು, ಇನ್ನ 36 ಬಂತು
ಇನ್ನೂ ಜಾಸ್ತಿ ಆಯ್ತಾ?
ಬೇಕ್ರಿ ಒಳಗೆ ರೆಡ್ ಬುಲ್ ಕುಡ್ದಿರ ಸರ್?
ಅಲ್ಲ.
ಏ, ರೆಡ್ ಬುಲ್ ನಾಗು ಆಲ್ಕೋಹಾಲ್ ಇರ್ತದೆ ಮಗು.
ಹೇಳಮ್ಮ, ಏನಾಗಿದೆ
ಹೌದಾ? ಸಾರ್ ಅವ್ರಿಗೆ ಗೊತ್ತಿಲ್ಲ, ರೆಡ್ ಬುಲ್ ಆಲ್ಕೋಹಾಲ್ ಇರುತ್ತೆ ಅಂತ ಗೊತ್ತಿಲ್ಲ.
ಹೇಳಿ, ಏನಾಗಿದೆ?
ನಮ್ಗೆ ಅದು ಬೇಕ್ರಿ ಒಳಗೆ ಕುಡ್ದಿದ್ರು, ಅದಕ್ಕೆ ಕೇಳ್ದೆ ಸರ್.
ನಾವು DD ಓದ್ಸಿದ್ವಿ ಸರ್.
ರೆಡ್ ಬುಲ್ಲೂನು ಇರ್ತದೆ.
ರೆಡ್ ಬುಲ್ ಕೊಡು,
ಅವನ ಜೊತೆಗೆ ಯಾರು ಬಂದರು?
ನಾನು ಬಂದಿದ್ದೀನಿ ಸರ್. ನಾನು ನಮ್ಮ ಬ್ರದರ್ ಡ್ರಿಂಕ್ಸ್ ಮಾಡಲ್ಲ.
ಹೇಳಿ, ಏನಾಗಿದೆ ಹೇಳಿ.
ಬೇಕ್ರಿ ಒಳಗೆ ನಮ್ಮ ಚಿಕ್ಕ ಇವ್ರು ಆಟೋ ಡ್ರೈವರು, ಆಟೋ ಶಿವಣ್ಣ ಸತ್ತೋಗಿದ್ರು ಇವತ್ತು ಮಳ್ಳೂರಲ್ಲಿ.
ಓಕೆ.
ಅವ್ರು ಇವನು ರೆಡ್ ಬುಲ್ ಕುಡ್ದವನೆ ಬೇಕ್ರಿ ಒಳಗೆ.
ಹಾ, ರೆಡ್
ರೆಡ್ ಬುಲ್ ಅಂತ ಹೇಳಿ
ರೆಡ್ ಬುಲ್ ಅಂತ ಬಂದ
ಹಾ ಹಾ
ಜ್ಯೂಸು ಎನರ್ಜಿ ಕುಡ್ಬಿಟ್ಟು ಕುಡ್ಕೊಂಬಂದ್ರು.
ಹಾ ಓಕೆ.
ಅಕ್ಕರ್ ಸಿಕ್ಕಿದ್ರಂತೆ, ಇದನ್ನ ಹಾಕಿದ್ದಾರೆ. ಅದಕ್ಕೆ ಅವ್ನು ಕುಡಿಯಲ್ವಲ್ಲಪ್ಪ ಅಂತ ಇದು ಮಾಡ್ತಾ ಕೇಳ್ದೆ ಸರ್.
ನೋಡು, ಅವನು ಏನು ಕುಡ್ದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಶರೇನ ಕುಡಿಬೇಕಂತ ಏನಿಲ್ಲ. ಆಲ್ಕೋಹಾಲ್ ಕಂಟೆಂಟ್ಸ್, ಅದಕ್ಕೆ ಸಂಬಂಧಪಟ್ಟಂತ ಕಂಟೆಂಟ್ಸ್ 30ಕ್ಕಿಂತ ಮೇಲ್ಪಟ್ಟಿತ್ತಂದ್ರೆ ಮುಗಿತದ. ಅವ ಏನು ಕುಡ್ದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಬೀರ್ ಕುಡಿದಿರ್ಬೋದು, ಶೆರೆ ಕುಡಿರ್ಬೋದು, ಅಥವಾ 30ಕ್ಕಿಂತ ಹೆಚ್ಚು ಬರುವಂಥದ್ದು ಯಾವುದಾದ್ರೂ ನಶೆ ಬರೋ ವಸ್ತು ಇದು ಮಾಡಿರ್ಬೇಕು. ಬರೀ ಶೆರೆ ಒಂದು ಅಲ್ಲ, 30 ಪಾಯಿಂಟ್ಗಿಂತ.
ಹಂಗ್ ಬರ್ತದೆ.
ಅದಕ್ಕೆ
ನೀನೇನೇ
ಈಗ ನಾ
ಇಲ್ಲ ಸರ್, ನಾನೇನು ಮಾತಾಡ್ಲಿಲ್ಲ ಸರ್, ನಾನೇನು
ಹಂಗೆ ವಿಡಿಯೋ ಎಲ್ಲ ಮಾಡಿ.
ಹೇಳೋದ್ ಪಾಯಿಂಟ್ ಅರ್ಥ ಆಯ್ತಾ?
ವಿಡಿಯೋ ನಾನು ಮಾಡಿಲ್ಲ ಸರ್,
ಅದೇ ರೀತಿ
ಆ
ನಾನು ವಿಡಿಯೋ ಮಾಡಿಲ್ಲ ಸರ್.
ನಾಯಿ ಕಚ್ಚಿದ್ಕೆ ಮಾಡಿ ಸರ್, ನಾಯಿ ಕಚ್ಬಿಡ್ತಾವ್ರ ಇತ್ತಲ್ಲ ನಾಯಿ, ಅದಕ್ಕೆ ವಿಡಿಯೋ ಮಾಡಿ.
ಯಾರಿಗೆ ಬಿಡ, ಅದು ಎಲ್ಲಿದ ಬಂದದೈತೆ.
ನನಗೆ ಇಲ್ಲಿ ಬಂದು
ಅದು ಬುಕ್ ತಗೋ ಬೈ.
ಅಕ್ಕ.
ನೋಡಿದ್ರು ಇದ್ ಮಾಡಿದ್ರು ನಮ್ಗೇನ್
ಈಗ ನಿಂಗೆ ಅರ್ಥ ಆಯ್ತಾ?
ಹ್ಞೂ ಸರ್.
ಆಮೇಲೆ
ಮಾಡ್ತಾನೆ, ನಮ್ಗೇನ್ ಚಿಂತೆ ಇಲ್ಲ.
ಈಗ ನಾನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ ಸರ್.
ಯಾರಿಗೆ?
ಇವ್ರಿಗೆ ಕರ್ಕೊಂಡು ಹೋದೆ ಚೆಕ್ ಮಾಡಕ್ಕೆ.
ಹಾ
THS ಒಳಗೆ ಬ್ಲಡ್ ಚೆಕಪ್ ಮಾಡಿಸ್ಬೇಕು ಅಂದ್ರು.
ಹಾ
ನಾವು ಬಾರಲ್ಲಿ ಡ್ರಿಂಕ್ಸ್ ಮಾಡಿರೋದಲ್ಲ, ಇವ್ರು ತಗೊಂಡು ಕುಡ್ದಿರೋದು ಬೇಕ್ರಿಲೂ ಕ್ಯಾಮ್ರಾ ಇದೆ.
ಆಯ್ತು ಬಿಡಪ್ಪ. ಈಗ ಒಂದು ಮಷಿನ್ ಮ್ಯಾಗ ಚೆಕ್ ಮಾಡಿದಾಗ ನಮ್ಮಲ್ಲಿ ಮಷಿನ್ ಇರ್ತದೆ, ಇದು ಅಧಿಕೃತ.
ಎರಡು ಮಿಷನ್ ಅಲ್ಲೂ ಚೆಕ್ ಮಾಡಿದ್ರು
ಹೌದಾ ಹೌದು.
ನಾವು ತಿಂಗಳ
ಈಗ ಇನ್ನೂ 20 30 ಜಾಸ್ತಿ ಬಂತ?
ಅಲ್ಲ, ಅದು 22 ಬಂದಿದ್ದು
52
ತಾಯಿ
ಇವಾಗ ತಿರ್ಗಾ 36 ಬಂತು.
ಡೌನ್ ಆಗಿದೆ.
ಅದು ಬರೋದು ಹೆಚ್ಚಾಗ ಅಂದ್ರೆ ಅವ್ನು ಆಲ್ಕೋಹಾಲ್ ಕಂಟೆಂಟ್ 30ಕ್ಕಿಂತ ಮೇಲ್ಪಟ್ಟಿದ್ರೆ ನೀನು ಬುಕ್ ನಾಳೆಗೆ ತೋರಿಸ್ತೇವೆ.
ಹಾ, ಈಗ ಒಳ್ಳೇದಾಯ್ತು ನೋಡ್ರಿ. ಈಗ ಫೋಟೋ ಬಂತು ನೋಡು.
30ಕ್ಕಿಂತ ಹೆಚ್ಚಿಗಿಂತ ಅವಂಗ ಅಂದ್ರ ನಶೆ
ಅವ್ನಿವಾಗ ನಾನಲ್ಲ ಅಂತ ಹೇಳಕ್
ಇದ್ರ ಮೇಲೆ ನೀನು ಇದನ್ ಮಾಡಿ.
ವರಸ್ತು ಅಷ್ಟ ಅದು ತಿಳಿತಾ? ಏನ್ ತಾವೇನ್ ಮಾಡ್ತೀರಿ?
ನಾವು ಹೋರಾಟಗಾರ ಸರ್.
ಹೌದಾ, ಓಕೆ, ಒಳ್ಳೇದಾಯ್ತು, ನಿಮ್ಗೆ ಒಂದು ಮಾಹಿತಿ ಸಿಕ್ತು.
ನಿಮ್ಗೂ ಗೊತ್ತಾಗಂಗ ಆಯ್ತು.
ಇದು ನಿಮ್ಗೆ ಆಮೇಲೆ
ಇವಾಗ ನಾವು
ನಾವು ಡ್ರಿಂಕ್ಸ್ನವ್ರಿಗೆ ಯಾರಿಗೂ ಬರೋದಿಲ್ಲ ಅಕ್ಕ.
ಏ ಇವ್ರ ಡ್ರಿಂಕ್ಸ್ ಅನ್ನೋದು ಅಷ್ಟು ತಲೆಯಾಗಿನ ತೆಗಿಯೋದ.
ಹ್ಞೂನ್ರಕ್ಕ. ಹ್ಮ್ ಹ್ಮ್
ಬರೇ ಅದೇ ಅಂತ ಆಗ್ಬೇಕಲ್ರಿ, ಎಣ್ಣೆ ಅಂತಾನೆ ಅಲ್ಲ, ಅದರಲ್ಲಿ ಆಲ್ಕೋಹಾಲಿಸಂ ಪರ್ಸೆಂಟೇಜ್ ಬಂದ್ರೆ ಮುಗೀತು.
ಅವಂಗ ಇದಿರ್ಬೇಕು ಕಂಟೆಂಟ್ಸ್, ಅದ್ರದ್ದು ಪರ್ಸೆಂಟೇಜ್ 30ಕ್ಕಿಂತ ಹೆಚ್ಚು. ಮತ್ ಅವನಿಗೆ ಪಾನ್ ಮತ್ತ ಬರುವ ವಸ್ತು ಯಾವ್ದಾದ್ರು ಒಂದು ಟ್ಯಾಬ್ಲೆಟ್ಸ್ ತಗೊಂಡಿರ್ಬೋದು. ಅವ್ನು ಶರೀರ ಕೊಡ್ಬೇಕಂತ ಹೇಳಿ ಏನಿಲ್ಲ ಅದ್ರಾಗ. ಮತ್ತ ಬರುವ ವಸ್ತು ಇದ್ರ ಅವನು ಇದ್ರಾಗ ಮತ್ತ ಬರುವ ವಸ್ತು ಇದ್ರೂ ಆಯ್ತದ.
ಯಾವ್ದಾದ್ರೂ ಅದಕ್ಕೆ ಮಿಷಿನ್ ಅಲ್ಲಿ ಬಂದ್ರೆ ಏನು ಮಾಡಕ್ ಬರಲ್ಲ.
ಅದು 30ಕ್ಕಿಂತ ಕಂಟೆಂಟ್ಸ್ ಜಾಸ್ತಿ ಇದೆ ಅವನಲ್ಲಿ.
ಯಾವ ನಾಯಿ ಓಡಿಸ್ತದೆ?
ನೀ ಏನ್ ಕುಡ್ದೆಪ್ಪ?
ಬಾರೋ ಮಗು, ಬೇಗ ಬೇಗ ಟಕ್ ಟಕ್.
ಹಾ.
ನೀ ಏನ್ ಹಾ ಸಾಕಷ್ಟ ಅದ ಕುಡಿದ್ರೂ ಆಯ್ತದ್ರ.
ರೆಡ್ ಬುಲ್ ಅಣ್ಣ, ರೆಡ್ ಬುಲ್ ಕುಡ್ದು ಒಂದ್ಸಾರಿ ಹಾಕೊಂಡೆ ಅಷ್ಟೇ.
ಏನ್ ರೆಡ್ ಬುಲ್
ಬಿಡಿ ಬಿಡಿ, ನಮ್ಮಲ್ಲಿ ಉದುರ್ಸ ಬಿಡಿ.
ಸರ್, ಬೇಕ್ರಿ ಒಳಗೆ.
ಅದ್ರ ಇದ್ ಐತಿ ನೋಡ್ಲ, ಅದ್ರಾಗ ಕಂಟೆಂಟ್ಸ್ ಐತಿ ನೋಡಿ ಇದ್ರಾಗ.
ಬೇಕ್ರಿ ಒಳಗೆ.
ಮತ್ತ
ಎಲ್ಲಾ ಕಡೆ ಬೇಕರಿ.
30ಕ್ಕಿಂತ ಹೆಚ್ಚಿದ್ರೆ ಕಂಟೆಂಟ್ಸ್ ಮುಗಿತದ, ತಿಳಿದ್ರೆ ಅವ್ರ? ಓಕೆ, ಬೆಳಗ್ಗೆ ಬನ್ನಿ, ಅದು ಫೈನ್ ಕಟ್ಕೊಳ್ಳಿ, ತಗೊಂಡ್ ನಾವು ಏನು ಇದು ಮಾಡಿಸ್ಕೊಂಡು ಮುಂದಿನ ರಸೀಟ್ ಬರ್ತಾರೆ. ಯಾಕಂದ್ರೆ ಡೈಲಿ ನಾವು 100-200 ಕೇಸ್ ಆಗ್ತೈತೆ.
ಆಯ್ತು ಸರ್, ಈಗ ಏನು ಇದು ಇದಾಗುತ್ತಾ ಪೇಮೆಂಟ್ ಕಟ್ಸೋಣ ಗಾಡಿ?
ಅವ್ರು ಕೇಳಿದ್ರ ಅಲ್ಲಿ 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 ಫೈನ್ ಕಟ್ಕೋತಾರೆ, ನಮ್ಮಲ್ಲಿ ಇರಲ್ಲ.
ಬೆಳಿಗ್ಗೆ ಬೆಳಿಗ್ಗೆ ಅಲ್ಲಿ ಕೋರ್ಟ್ ಹತ್ರ ಏನಾದ್ರು ಇಲ್ಲಲ್ಲ.
ಇದ್ರಾಗ ಕೋರ್ಟ್ ಹತ್ರ ಅಲ್ಲಿ ಪೊಲೀಸ್ ಕೌಂಟರ್ ಅಲ್ಲಿ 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 ಇರ್ತೈತಿ, ಅವ್ರು
ಕೋರ್ಟ್ ಫೀಸ್ ಇರ್ತಾರೆ.
ಬೆಳಿಗ್ಗೆ ಒಂದು 9:30 ಕಳಿಸಿ ಇಲ್ಲಿಗೆ.
ರಸೀಟ್ ಕೊಡ್ತಾರ. ನಿಮ್ಮದು ಏನ್ ಇರ್ತೈತಲ್ಲ ಅದಕ್ಕೊಂದು ರಸೀಟ್ ಕೊಡ್ತಾರ ಅವ್ರು ಕಾನೂನು ಇದ್ರ ಪ್ರಕಾರ.
ಅಮೌಂಟ ಮ್ಯಾಜಿಸ್ಟ್ರೇಟ್ ಮೇಲೆ ಡಿಪೆಂಡ್. ಮ್ಯಾಜಿಸ್ಟ್ರೇಟ್ 1000 ಹಾಕ್ಬೋದು, 2000 ಹಾಕ್ಬೋದು.
ಬೆಳಿಗ್ಗೆ ಒಂದು 9:30 ಕಳಿಸಿ, ಒಂದು ಫೋನ್ ನಂಬರ್
ಅಲ್ಲ,
ಮ್ಯಾಜಿಸ್ಟ್ರೇಟ್
ಕೊಡ್ತಾರೆ.
ನೀವು
ನಮ್ಗೆ ಮಾಹಿತಿ ಗೊತ್ತಿರಲಿಲ್ಲ ಸರ್ ಇದು.
ಇನ್ನು ಮತ್ತೆ ಮುಂದೆ ಹೇಳ್ತೇನೆ, 10,000 ರೂಪಾಯಿ ತುಂಬಿದ್ರೆ ಅವನೇನ್ ಬಿಡ್ತಾರ ಏನಿಲ್ಲ, ಒಂದ್ 6 ತಿಂಗಳು ಜೈಲ್ಗೂ ಹಾಕ್ಬೋದು. 25,000 ರೂಪಾಯಿ ತುಂಬ ನೋಡ್ಬೋದು, ಇಲ್ಲ 5,000 ರೂಪಾಯಿ ತುಂಬ ಅನ್ಬೋದು. ಬಟ್ ನಾವ್ ಅದ್ ಹೇಳಲ್ಲ, ಇಷ್ಟ ಆಗ್ತೈತಿ.
ಮ್ಯಾಜಿಸ್ಟ್ರೇಟ್ ನಾವು ಹೇಳಕ್ ಬರಲ್ಲ ಅವರು.
ಕ್ಲಿಯರ್ ಆಯ್ತಾ? ಇಲ್ಲ 25,000 ರೂಪಾಯಿ ಕಟ್ಟಂದ್ರ 25,000 ರೂಪಾಯಿ ಕಟ್ಟಬೇಕಾಯ್ತು. ಇಲ್ಲಪ್ಪ 10,000 ರೂಪಾಯಿ ತುಂಬಂದ್ರೆ 10,000 ತುಂಬಬೇಕಾಯ್ತು. ಇಲ್ಲ 5,000 ರೂಪಾಯಿ ತುಂಬಂದ್ರೆ 5,000 ರೂಪಾಯಿ ತುಂಬಬೇಕಾಯ್ತು. ನಾವು ದಂಡನ ತುಂಬ್ಕೋದಿಲ್ಲಪ್ಪ.
ಬೆಳಗ್ಗೆ ಬನ್ನಿ.
ಸರಿನಾ? ಕ್ಲಿಯರ್ ಆಯ್ತೇನಪ್ಪ ರಾಜು? ಗೊತ್ತಾಯ್ತೇನಪ್ಪ?
ಆಯ್ತು ಅಕ್ಕ, ಆಯ್ತು.